ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ದರು. ಆವಾಗಲೂ ಬೀದರಲ್ಲಿ ಒಂದು ಸಮಸ್ಯೆ ಇತ್ತು, ಅಲ್ಲಿ ಆಡಳಿತ ಸಮಸ್ಯೆ ಇತ್ತು. ಯಾಕಂದರೆ ಆ ಕಡೆ ಹೆಚ್ಚು ಜನರು ಕೆ ಎಸ್ ಆಫೀಸರ್ಸ್ಗೆ ಹಾಕ್ತಾಯಿದ್ರು. ಸಿ ಎಮ್ ಅವರು ಡೆಪ್ಟಿ ಸೆಕ್ರೆಟ್ರಿ ಮತ್ತು ಚೀಫ್ ಸೆಕ್ರೆಟ್ರಿಗೆ ಒಬ್ಬ ಬೇರೆ ಅಧಿಕಾರಿ, I A S ಅಧಿಕಾರಿಗೆ ಹೇಳಿ ಹಾಕಿ, ಆಮೇಲೆ ಹೊರಗಡೆನಿಂದ ಇರೋ ಅಧಿಕಾರಿಗೆ ಹಾಕಿ, ಯಾಕಂದರೆ ಅಲ್ಲಿ ತುಂಬ ಸಮಸ್ಯೆ ಇದೆ, ಇಂಪಾರ್ಷಲ್ ಆಗಿ ಕೆಲಸ ಮಾಡೋ ಒಂದು ಆಫೀಸರ್ಗೆ ಹಾಕಿ ಅಂತ ಹೇಳಿದಾಗ ನನಗೆ ಬೀದರ್ಗೆ ಪ್ರಥಮ ಸಲ ಒಂದು ಹೆಣ್ಣು ಅಸಿಸ್ಟೆಂಟ್ ಕಮಿಷನರ್ ಆಗಿ ನಾನು ಬೀದರ್ಗೆ ಹೋಗಿದ್ದೆ. ಆವಾಗಲೂ ಬೀದರಲ್ಲಿ ಅವರು ಒಂದು ಹೆಣ್ಣು ಆಫೀಸರ್ಗೆ ನೋಡಿಲ್ಲ, ಕ್ಲರ್ಕ್ಸ್ಗೆ ನೋಡಿಲ್ಲ. ಸೊ ಎಲ್ಲರೂ ನೋಡ್ಲಿಕ್ಕೆ ಬಂದರು, ಯಾರು ಈ ಎ ಸಿ ಅಂತ. ನಾನು ಚಿಕ್ಕ ಹುಡುಗಿಯಾಗಿದ್ದೆ ಆವಾಗಲೂ, ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಇತ್ತು. ನಮ್ಮ ತಾಯಿಗೆ ನೋಡಿ ತಾಯಿಗೆ ಎ ಸಿ ಅಂತ ತಿಳ್ಕೊಂಡ್ರು. ಸೊ ತಾಯಿ ಹತ್ತಿರ ಹೋಗಿ ಎಲ್ಲ ಸಮಸ್ಯೆಗಳು ಹೇಳ್ತಾ ಇದ್ರು. ನಮ್ಮ ತಾಯಿ ಹೇಳಿದ್ರೆ, ನಮ್ಮ ತಾಯಿ ಕನ್ನಡಿಗರು, ಅದಕ್ಕೆ ಕನ್ನಡ ಗೊತ್ತಿತ್ತು, ಇದು ನಾನಲ್ಲ ಅವರು ಎ ಸಿ ಅಂತ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.